ಹಾಯ್ ಎಲ್ಲರಿಗೂ ನಮಸ್ಕಾರ ಈಗ ನಮ್ಮ ಕೃಷಿ ಹುಡುಗರು ಬಂದಾರ ಬನ್ರಿ ಅವ್ರ ಜೊತೆ ಮಾತಾಡೋಣ ಇನ್ನೇನು ಮಾಡ್ಯಾರ ಹೋಮ್ ವರ್ಕ್ ಮಾಡ್ಯಾರೋ ಇಲ್ಲೋ ಏನಂತ ಕೇಳೋಣ ಹಾಯ್ ಎಲ್ಲರಿಗೂ ಹಾಂ ಇಲ್ಲೇ ಕುಂತೀನಿ ಹಾಂ ಹೋಮ್ ವರ್ಕ್ ಮಾಡೀರಲ್ಲ ಪೆನ್ ಎಲ್ಲ ಇತ್ತ್ಯಾ ಈಗ ನಮ್ಮ ಹುಡ್ಗುರ್ಗೆ ಹೋಮ್ ವರ್ಕ್ ಚೆಕ್ ಮಾಡೋಣ ಪೆನ್ ಸಳೆ ಸ್ಕೊಂಡೀಂಗ ಹೇಳ ಡಬ್ಲ್ಯೂ ಇ ಹ್ಞೂ ಎಸ್ ಹ್ಞೂ ಬಾರಿಸ್ತೇನೆ ನೀನಿಗೆ ತಗೋ ನೆಕ್ಸ್ಟ್ ಇಕ್ಕಿದೆ ಆ ಇರೋದು ಈಟೆ ತಾಳ ಅದ್ಭುತ್ ನೋಡಿ ಎಷ್ಟು ನೋಡೋದು ತಿಕ್ಕಿದೆ ಹ ಶ್ರಾವಣಿ ಎಷ್ಟು ಮಂದಿ ಹೇಳ

कल्कंदी मैं हाँ हमें हद् हद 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 हद्बत हदूरा हदूर ഹെർഡ് മറ്റ് എഴുപപ്പി ഹെർഡ് ഒന്ന് മനോരോ ഹന്നെ ഇപ്പ നാൽക്കു ഹന്നെടുത്താറ് ഹെൽ നാല് നാത്തിനെട്ട് ഹാട് ഇത അറുപത്തുനോട് ഏഴ് എൺപത് നാളെ ഹെർഡ് ಹನ್ನೆರಡು ಮೊದ್ಲಿ ಒನ್ನೂರ ಎಂಟು ಹನ್ನೆರಡು ಎಂಟ್ನೂರ ಇಪ್ಪತ್ತು ಎಸ್ ನೆಕ್ಸ್ಟ್ ಹದಿಮೂರಕ್ಕೆ ಕಲಿಬೇಕು ನೀ ನೆಕ್ಸ್ಟ್ ಶೈಯ ಎಲ್ಲರಿಗೂ ಬಾಯ್ ಬಾಯ್ ಬಾಯ್